ಕತೆ: ಹಾರಿ ಹೋದ ಪಕ್ಷಿಗಳು. ಸೋಮಾಪುರದ ಊರಿನ ಹೊರಗೆ ಒಂದು ದೊಡ್ಡ ಆಲದ ಮರ ಇತ್ತು. ಈ ಮರದಲ್ಲಿ ಅನೇಕ ಪಕ್ಷಿಗಳು ಗೂಡು ಕಟ್ಟಿಕೊಂಡು ವಾಸವಾಗಿದ್ದವು. ಈ ಮರದಲ್ಲಿ ವಾಸವಿದ್ದ ಪಕ್ಷಿಗಳಲ್ಲಿ ಒಂದು ಬಾಂಧವ್ಯ ಇತ್ತು. ಎಲ್ಲ ಪಕ್ಷಿಗಳು ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದವು. ಪ್ರತಿದಿನ ಪಕ್ಷಿಗಳು ಬೆಳಗಾದ ಕೂಡಲೇ ಆಹಾರವನ್ನು ಹುಡುಕಿಕೊಂಡು ಹೋಗುತ್ತಿದ್ದವು. ಸಂಜೆಯಾದೊಡನೆ ಪುನಃ ಹಿಂದಿರುಗಿ ತಮ್ಮ ಗೂಡು ಸೇರಿಕೊಳ್ಳುತ್ತಿದ್ದವು. ತಾವು ತಂದ ಆಹಾರವನ್ನು ಎಲ್ಲವೂ ಹಂಚಿಕೊಂಡು ತಿನ್ನುತ್ತಿದ್ದವು. ಹೀಗಿರುವಾಗ ಒಂದು ದಿನ ಎಲ್ಲ ಪಕ್ಷಿಗಳು ಆಹಾರವನ್ನು ಹುಡುಕಿಕೊಂಡು ಹೋಗಿರುವಾಗ ಊರಿನ ಜನ ಆಲದ ಮರವನ್ನು ಕಡಿದು ಹಾಕಿದರು. ಎಂದಿನಂತೆ ಪಕ್ಷಿಗಳು ಸಂಜೆಯಾದೊಡನೆ ಹಿಂದಿರುಗಿ ಬಂದವು. ಆಲದ ಮರದ ಜಾಗದಲ್ಲಿ ಮರದ ಬುಡ ಮಾತ್ರ ಇತ್ತು. ಪಕ್ಷಿಗಳಿಗೆ ತುಂಬ ನೋವಾಯಿತು. ತಮ್ಮ ಗೂಡುಗಳು ಕಾಣದಾಗಿ ತುಂಬ ನೊಂದುಕೊಂಡು ಊರಿನ ಮುಖಂಡನ ಬಳಿ ಆಲದ ಮರ ಕುರಿತು ವಿಚಾರಿಸಿದವು. ಅದಕ್ಕೆ ಮುಖಂಡ, ಈ ದೊಡ್ಡ ಆಲದ ಮರದಲ್ಲಿ ದೆವ್ವ ಭೂತಗಳು ಸೇರಿಕೊಂಡಿದ್ದು ನಮ್ಮ ಊರಿನ ಕೆಲವು ಜನರು ಇತ್ತೀಚೆಗೆ ಸಾಯುತ್ತಿದ್ದರು, ಹುಚ್ಚು ಹಿಡಿದಿರುವಂತೆ ವರ್ತಿಸುತ್ತಿದ್ದರು. ಅದರಲ್ಲಿ ಮೊನ್ನೆ ಸೀನಪ್ಪನ ಮೇಲೆ ದೆವ್ವ ಬಂದು ಹೀಗೇಗೋ ಕುಣಿದಾಡಿತು. ಹೀಗೆ ಬಿಟ್ಟರೆ ಊರಿಗೆ ಊರೇ ನಾಶವಾಗುವುದೆಂದು ಆಲದ ಮರವನ್ನು ಕಡಿದು ಹಾಕಿದೆವು ಎಂದನು. ಅದಕ್ಕೆ ಪಕ್ಷಿಗಳು, ನಾವು ಇಷ್ಟು ದಿವಸ ಆಲದ ಮರದಲ್ಲಿ ವಾಸವಾಗಿದ್ದೆವು, ಅಲ್ಲೇ ಗೂಡು ಕಟ್ಟಿಕೊಂಡಿದ್ದೆವು, ನಮಗೆ ದೆವ್ವಗಳು ಕಾಣಿಸಲೂ ಇಲ್ಲ, ಅವು ನಮಗೆ ಏನೂ ತೊಂದರೆ ಮಾಡಲಿಲ್ಲ, ಇದು ನಿಮ್ಮ ಭ್ರಮೆ ಅಷ್ಟೇ, ನೀವು ದುಡುಕಿದ್ದೀರಿ ಎಂದು ನಮಗನಿಸುತ್ತದೆ ಎಂದು ಹಾರಿಹೋಯಿತು. ಹೀಗೆ ಕಾಲ ಸರಿದಂತೆ ಊರಿನ ಜನರ ಸಾವಿಗೆ ವೈಜ್ಞಾನಿಕ ಕಾರಣ ಮುಖಂಡನಿಗೆ ತಿಳಿಯಿತು. ಜನರು ಮನೋರೋಗಕ್ಕೆ ತುತ್ತಾಗಿ ಈ ರೀತಿ ವರ್ತನೆ ಮಾಡುತ್ತಿದ್ದರು ಎಂಬುದರ ಅರಿವು ಆಯಿತು. ಆಲದ ಮರವನ್ನು ಸುಮ್ಮನೆ ಕಡಿದು ಪಕ್ಷಿಗಳ ವಾಸಕ್ಕೆ ತೊಂದರೆ ಉಂಟು ಮಾಡಿದ್ದರಿಂದ ಪಶ್ಚಾತ್ತಾಪ ಪಟ್ಟರು. ಆದರೆ ಇದರಿಂದ ಪ್ರಯೋಜನವಿಲ್ಲ. ಈಗ ಆಲದ ಮರವೂ ಇಲ್ಲ, ಅಲ್ಲಿ ಪಕ್ಷಿಗಳೂ ಇಲ್ಲ. ಈ ಕಥೆಯ ನೀತಿ: ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ.